ಮಹದೇವಪ್ಪ ಅವರು ಭಾಳ ಹಿರೀಕರು. ಇವತ್ತು ಎರಡು ಸಾವಿರದ ಹದಿನೆಂಟು ಚುನಾವಣೆ ಫಲಿತಾಂಶ ಅವರ ನಾಯಕತ್ವದಲ್ಲೇ ಇವತ್ತು ಮಾನ್ಯ ಸಿದ್ದರಾಮಯ್ಯ ಸಾಹೇಬರಿಗೆ ಯಾವ ತನುಮನ ಧನಗಳ ಶಕ್ತಿನ ಕೊಟ್ಟಿದ್ರು ಅಂತ ಜ ಕಾರ್ಯಕರ್ತರಿಗೆ ಗೊತ್ತಿದೆ. ಸೊ ಹಾಗಾಗಿ ಅವರ ಆಶೀರ್ವಾದ ನುಡಿಗಳನ್ನ ನಾವು ತೆಗೆದುಕೊಳಕ್ಕೆ, ಸ್ವೀಕಾರ ಮಾಡೋಕ್ಕೆ ನಾವು ರೆಡಿ ಇದ್ದೀವಿ ಅಂತ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ.
ಕಟ್ಟಾ ಕಾಂಗ್ರೆಸ್ಸಿಗರೆಲ್ಲ ನಿಯತ್ತಿನ ನಾಯಿಗಳು ಅಂತಾನು ಹೇಳಿದ್ದಾರೆ ಸರ್ ಡಿ ಕೆ ಸುರೇಶ್ ಅವರು.
ಸಿ ಎರಡು ಸಾವಿರದ ಹದಿನೆಂಟರಲ್ಲಿ ಎಂಬತ್ತು ಸೀಟನ್ನ ಕಾಂಗ್ರೆಸ್ ಬಂದಿತ್ತು. ಭಾಳಷ್ಟು ಶ್ರಮ ಹಾಕಿ ಮಹದೇವಪ್ಪ ಸಾಹೇಬರೇ ಇವತ್ತು ತ ಚುನಾವಣೆಯ ವ್ಯವಸ್ಥೆನ ತೆಗೆದುಕೊಂಡು ಮುಂದಾಳತ್ವ ತೆಗೆದುಕೊಂಡು ಪಾಪ ಅವ್ರು ನಮ್ಮನ್ನೆಲ್ಲ ಮುಂದೆ ತೆಗೆದುಕೊಂಡು ಹೋಗಿದ್ರು. ಸೊ ಹಾಗಾಗಿ ಅವರು ಚೆನ್ನ ಕರ್ನಾಟಕದ ಕಾಂಗ್ರೆಸ್ಸಿನ ಶಾಸಕರನ್ನು ಭಾಳಷ್ಟು ಗೌರವಯುತವಾಗಿ ನಡ್ಕೊಂಡು ಮುಂದಾಳತ್ವ ತೆಗೆದುಕೊತಾರೆ ಅಂತಾದರೆ ನಾವು ಅವ್ರ ಹಿಂದೆ ಹೋಗ್ತೀವಿ.
ಈಗ
ಏನಾಗಿತ್ತು ಸರ್ ಎರಡ್ ಸಾವಿರದ ನಮಗೆ ಗೊತ್ತಿದ್ದಂಗೆ ಸಿದ್ದರಾಮಯ್ಯ ಇದ್ರು ಸರ್, ಲೀಡ್ ಮಾಡ್ತಾ ಇದ್ರು. ಮಾದೇವಪ್ಪರು ಏನ್ ಮಾಡಿದ್ರು ಸರ್ ಗೊತ್ತಾಗ್ಲಿಲ್ಲ.
ನೀವು ಅದನ್ನೇ ನಾನು ಹೇಳಿದ್ದನ್ನು ಅವ್ರಿಗೆ ಹೋಗಿ ಕೇಳಿ ಅಷ್ಟೇ.
ತನುಮನಧನ.
ಸರ್, ಬಾಲನೇ ನಾಯಿ ಅಳ್ಳಾಡಿಸುತ್ತೆ ಅಂತ ಹೇಳ್ತಾರೆ, ಅದರ ಅರ್ಥ ಏನು ಅಂತ ಸರ್?
ಆಮೇಲೆ ಹೇಳೋದಕ್ಕೆ
ಏನು ಈಗ ನಾಯಿಗೆ ಬಾಲ ಇದ್ರೇ ಶೋಭೆ. ಅವ್ರು ಯಾವ್ಯಾವುದಕ್ಕೆ ಎಲ್ಲೆಲ್ಲಿ ಯಾವ ರೀತಿ ಕಂಪೇರ್ ಮಾಡ್ತಾರೆ ಅನ್ನೋದನ್ನು ನೀವು ಅವ್ರನ್ನೇ ಹೋಗಿ ಕೇಳಬೇಕು. ನಾವೊಬ್ಬ ಹಿರಿಯ ಶಾಸಕನಾಗಿ, ಒಬ್ಬ ಕ್ಯಾಬಿನೆಟಲ್ಲಿ ಹಿರಿಯ ಮಂತ್ರಿಗಳಾಗಿದ್ಕೊಂಡು ಕಾಂಗ್ರೆಸ್ಸಿನ ಕಾರ್ಯಕರ್ತರು, ಶಾಸಕರು ಅವ್ರ ಕಡೆ ಮುಖ ಮಾಡಿ ನೋಡೋಂಥದ್ರಲ್ಲಿ ಒಳ್ಳೆ ನುಡಿಗಳು ಬರೋಂಥದ್ದನ್ನು ಅಪೇಕ್ಷೆ ಪಡೋಂಥ ಬದುಕು ನಮ್ಮದು. ಇವತ್ತು ಸಾಕಷ್ಟು ಜನ ರೈತರುಗಳು ಸಮಸ್ಯೆಗಳಲ್ಲಿ ಬಲ ಬಳಲ್ಕೊಂಡು ಅವರು ನಮ್ಮ ನೋಡ್ಕೊಂಡಿದ್ದಾರೆ. ಈ ರೀತಿಯ ಹೇಳಿಕೆಗಳಿಂದ ಶೋಭೆ ತರಂಥದ್ದಲ್ಲ ಅನ್ನೋದು ಮತ್ತೊಮ್ಮೆ ಒತ್ತು ಕೊಟ್ಟು ಹೇಳ್ತಾ ಇದ್ದೀನಿ ನಾನು.
ಈ ಡಿ ಕೆ ಶಿವಕುಮಾರ್ ಅವರ ಆಪ್ತರು ಇರುವಂತವ್ರು ಕೆಲ ಸಚಿವರುಗಳ ಬಳಿ ಹೋದಂತ ಸಂದರ್ಭದಲ್ಲಿ, ಸಿಎಂಗಳ ಬಳಿ ಹೋದಂತದಲ್ಲಿ ಸರಿಯಾಗಿ ರೆಸ್ಪಾನ್ಸ್ ಸಿಗ್ತಿಲ್ಲ, ನಿಮ್ಗೆ ಅನುದಾನ ಸಿಗ್ತಿಲ್ಲ ಅನ್ನೋ ಒಂದು ಆರೋಪ ನಿಜಾನ ಸರ್ ಇದು?
ಇಲ್ಲ, ಅದೆಲ್ಲ ನಾನು ಒಂದು ಮಾತು ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ. ಕಾಂಗ್ರೆಸ್ ಪಕ್ಷ ಇವತ್ತು ಹೈಕಮಾಂಡ್ ಇರೋಂಥ ಪಕ್ಷ, ಸರ್ಕಾರ ಇವತ್ತು ಸಿದ್ದರಾಮಯ್ಯ ಸಾಹೇಬರು ಮತ್ತು ಡಿ ಕೆ ಶಿವಕುಮಾರ್ ಸಾಹೇಬರು ನಡೆಸ್ತವ್ರೆ. ಆ ಥರ ಏನೇ ತಾರತಮ್ಯ ಆದರೂ ಸರಿಪಡಿಸೋಂಥ ಶಕ್ತಿ ನಮ್ಮ ನಾಯಕರಾದಂಥ ಡಿ ಕೆ ಶಿವಕುಮಾರ್ ಸಾಹೇಬರಿಗೆ ಮತ್ತು ಸಿದ್ದರಾಮಯ್ಯ ಸಾಹೇಬರಿಗಿದೆ.
ಅಲ್ಲ, ನಿಮ್ಗೇನಾರ ಆ ಥರದ್ದು ಎಕ್ಸ್ಪೀರಿಯನ್ಸ್ ಆಗಿದೆಯಾ ಸರ್?
ಹೈಕಮಾಂಡ್ ಇದೆ ಅನಿಸ್ತಾ ಇದೆಯಾ ಸರ್ ನಿಮ್ಗೆ?
ನನಗೇನು ನನಗೆ ಈ ಸರ್ಕಾರದಲ್ಲಿ ಎಲ್ಲ ರೀತಿಯಲ್ಲಿ ಆಶೀರ್ವಾದವೂ ಇದೆ. ಮಾನ್ಯ ಮುಖ್ಯಮಂತ್ರಿಗಳು ಸಹ ಎಲ್ಲ ರೀತಿಯಲ್ಲೂ ನನಗೆ ಬಲವನ್ನು ಕೊಟ್ಟಿದ್ದಾರೆ. ಮಾನ್ಯ ಉಪಮುಖ್ಯಮಂತ್ರಿಗಳು ಮಾರ್ಗದರ್ಶನ ಕೊಟ್ಟಿದ್ದಾರೆ. ಸೊ ಹಾಗಾಗಿ ಯಾವ ಶಾಸಕರು ಆ ರೀತಿಯ ವ್ಯವಸ್ಥೆಯಲ್ಲಿ ಎಲ್ಲೂ ನಾಲ್ಕು ಗೋಡೆ ಮಧ್ಯೆ ಹೇಳ್ಕೊಳಂಥದ್ದನ್ನು ನಿಮ್ಮ ಹತ್ರ ಹೇಳ್ಕೊಂಡಿಲ್ಲ ಅಂತ ಅನ್ಕೋತೀನಿ. ಆ ಥರ ಇದ್ದಲ್ಲಿ ಸರಿಪಡಿಸ್ತಾರೆ.
ಹೈಕಮಾಂಡ್ ಇದೆ ಅನ್ಸುತ್ತಾ ಸರ್ ನಿಮ್ಗೆ?
ನೀವ್ ನೀವೇ ಅಲ್ಲ ಸರ್, ನೀವೇ
ಅಫ್ಕೋರ್ಸ್
ಹಾ,
ವಿಧಾನಸಭೆಯಲ್ಲಿ ನೀವೇ ಹೇಳಿದ್ರಲ್ಲ ಸರ್, ತಾರತಮ್ಯ ಆಗ್ತಾ ಇದೆ.
ಹೌದು, ನಾನೇ ಹೇಳಿದೆ ನನಗೆ ಇದೇ ಸದನದಲ್ಲಿ ಯಾರ್ಯಾರಿಂದ ಸಹಾಯ ಸಿಕ್ಕಿದೆ, ಯಾರು ಸಹಾಯ ಸಿಕ್ಕಿಲ್ಲ ಅಂತ. ಸರಿಪಡಿಸೋ ಕೆಲಸ ಮಾನ್ಯ ಮುಖ್ಯಮಂತ್ರಿಗಳು ಮಾಡಿ ಮಾಡಬೇಕು ಅಂತಲೇ ಕೇಳಿದ್ದೆ, ಮಾಡಿಕೊಟ್ಟಿದ್ದಾರೆ ಅಂತ ಹೇಳಿ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ ನಾನು.
ಸರ್, ಈಗ ಸರ್ಕಾರ ಮಾಧ್ಯಮಗಳ ಮೇಲೆ ನಿರ್ಬಂಧ ಹಾಕಲಿಕ್ಕೆ ಹೊರಟಿದೆ ಸರ್. ಆ, ನಿನ್ನೆ ಒಂದು ವಾರ್ತಾ ಇಲಾಖೆಯಿಂದ ಒಂದು ಆದೇಶ ಆಗಿದೆ. ಏನಂತಂದು ಹೇಳಿದ್ರೆ, ವಿಧಾನಸೌಧದಲ್ಲಿ ಎಲ್ಲೂ ಕೂಡ ನಾವು ರಾಜಕಾರಣಿಗಳನ್ನ ಪ್ರಶ್ನೆ ಮಾಡುವಂಥದ್ದಿಲ್ಲ, ಒಂದೇ ಪ್ಲೇಸಲ್ಲಿ.
ಅಂದ್ರೆ ಒಂದೇ ಪ್ಲೇಸ್ ಅಲ್ಲಿ ಬೈಟ್ ತಗೋಬೇಕು, ಒಂದೇ ಪ್ಲೇಸ್ ಅಲ್ಲಿ ಶಾಸಕರನ್ನ ಸಚಿವರನ್ನ ಭೇಟಿ ಆಗ್ಬೇಕು, ಆ ಪ್ಲೇಸ್ ಬಿಟ್ಟು ಹೋಗ್ಬಾರ್ದು.
ಸಿಂಗಲ್ ಗೇಟ್ ಅಲ್ಲಿ ಮಾತ್ರ.
ಒನ್ ಫೋರ್ಟಿ ಫೋರ್ ಸೆಕ್ಷನ್ ಹಾಕಿದಾರ ಅಂತ ಏನು?
ಆ ಥರದ ನಡವಳಿಕೆ.
ಇಲ್ಲ, ಆ ಥರದ್ದೇನಿರಲ್ಲ. ನಿಮಗೆ ಅವ್ರು ಕಾನೂನಿ ಬರೆದಿರೋರು ಇಲ್ಲ ಮಾಡಿರೋರು ಏನು ಅರ್ಥದಲ್ಲಿ ಮಾಡಿದಾರೋ ಇಲ್ಲ ಏನು ಅಂತ ತಿಳ್ಕೊಂಡು ಮಾತಾಡಬೇಕು. ನನ್ನ ಅನಿಸಿಕೆ ಪ್ರಕಾರ ನಿಮ್ಗೆಲ್ಲರಿಗೂ ಸ್ವಾತಂತ್ರ್ಯ ಕೊಡೋಂಥದ್ದು ನಮ್ಮ ಧ್ಯೇಯ ಅದು. ಇವತ್ತು ನಿಮ್ಮ ಮೂಲಕ ಪ್ರತಿಯೊಬ್ಬರಿಗೂ ನಮ್ಮ ಇಲ್ಲಿರೋಂಥ ಮನಸ್ಥಿತಿಗಳು.